ಸ್ತವನ್ ತಿರುಗಿ ನಿಂತ್ಕೊಂಡು ನಾನು ಯಾವಾಗ್ಲೂ ಇರೋ ತರಾನೇ ಇದೀನಿ ಅಂದಾಗ ಶ್ರೇಷ್ಠ ಅವನ್ ಮುಂದೆ ನಿಂತು ಕೋಪದಿಂದ ತೋರು ಬೆರಳು ತೋರಿಸಿ, ನೋಡಿ, ನೀವು ನನ್ನ ಮೇಲಿರೋ ಅನುಕಂಪದಿಂದನೋ ಅಥವಾ ಕರುಣೆಯಿಂದನೋ ನನ್ನ ಮೇಲೆ ಪ್ರೀತಿ ತೋರ್ಸೋದಾದ್ರೆ ನನಗೆ ಅಂತಹ ಪ್ರೀತಿ ಬೇಕಾಗಿಲ್ಲ ಅಂತ ತಿರುಗಿ ನಿಂತ್ಲು. ಆಗ ಸ್ತವನ್ ಅವಳ ಪಕ್ಕಕ್ಕೆ ಬಂದು ಅವಳನ್ನ ಹಿಂದಿನಿಂದ ತಬ್ಬಿ ಹಿಡಿದು, ನನಗೆ ಅನುಕಂಪ ತೋರ್ಸೋಕ್ ಬರಲ್ಲ, ಏನಿದ್ರೂ ಕೋಪ ಮಾತ್ರನೇ ಅಂದಾಗ ಅವಳು ಅವನಿಂದ ಬಿಡಿಸ್ಕೊಂಡು, ಏನೂ ಬೇಕಾಗಿಲ್ಲ, ನೀವು ಹಾಗೆ ಇರಿ, ನೀವು ಈ ರೀತಿ ಸಡನ್ ಆಗಿ ಪ್ರೀತಿ ತೋರ್ಸೋದು ನನಗೆ ಇಷ್ಟ ಆಗಲ್ಲ ಅಂದ್ಲು ಮುಖ ಊದಿಸ್ಕೊಂಡು. ಶ್ರೇಷ್ಠ ಮಾತಿಗೆ ಸ್ತವನ್ ನಗ್ತಾ, ಈ ತರ ಹುಡುಗಿರು ಇರ್ತಾರ ಜಗತ್ತಲ್ಲಿ, ಪ್ರೀತಿ ತೋರ್ಸಿದ್ರೆ ಬೇಡ ಅನ್ನೋರು ಅಂತ ಕೇಳಿದಾಗ ನಾನು ಹಾಗೇನೆ ಅಂದ್ಲು ಅವಳು. ಹಾಗಿದ್ರೆ ನಮ್ಗೆ ಪ್ರೀತಿ ತೋರ್ಸೋ ಅದೃಷ್ಟ ಇಲ್ವಾ ಅಂತ ಕೇಳಿದ್ದ ಅವನು. ಯಾರು ಇಲ್ಲ ಅಂದಿದ್ದು, ನಿಜವಾಗ್ಲೂ ಇದೆ, ಆದ್ರೆ ಅದು ನಿಮ್ಮ ಮನೇಲಿ ನಿಮ್ಮನ್ನ ಒಪ್ಕೊಬೇಕು ಆವಾಗ ಅಂತ ಹೇಳಿದ್ಲು. ನಮ್ಮ ಮನೇಲಿ ನನ್ನನ್ನ ಒಪ್ಕೊಳ್ಳೋಕು ನೀನು ಪ್ರೀತಿ ತೋರ್ಸೋದು ಬೇಡ ಅನ್ನೋಕು ಏನ್ ಸಂಬಂಧ ಅಂತ ಕೇಳಿದ್ದ ಅವನು. ಸಂಬಂಧ ಇದೆ, ನೀವು ಪ್ರೀತಿ ತೋರ್ಸೋ ನೆಪದಲ್ಲಿ ನಿಮ್ಮ ಲಿಮಿಟ್ ಕ್ರಾಸ್ ಮಾಡಿದ್ರೆ ಆಗ ಏನ್ ಮಾಡೋದು ಅಂತ ಅವಳು ಕೇಳಿದಾಗ ಸ್ತವನ್ಗೆ ಅವಳ ಮಾತು ಕೇಳಿ ನಗು ತಡಿಯೋಕ್ಕಾಗ್ಲಿಲ್ಲ. ಆದ್ರೂ ಬರ್ತಾ ಇರೋ ನಗುವನ್ನ ಹತ್ತಿಕ್ಕಿ ಇಳಿಬಿಟ್ಟಿದ್ದ ಪಂಚೆಯನ್ನ ಮೇಲಕ್ಕೆತ್ತಿ ಕಟ್ಟಿ ಅವಳ ಹತ್ರಕ್ ಬಂದು, ನಾನು ಲಿಮಿಟ್ ಕ್ರಾಸ್ ಮಾಡಿದ್ರೆ ಏನ್ ಮಾಡ್ತೀಯಾ ಅಂತ ಕೇಳಿದಾಗ ಶ್ರೇಷ್ಠ ಸ್ವಲ್ಪ ಹಿಂದೆ ಸರಿದು ನಿಂತು, ನೋಡಿ, ಆ ಥರ ಎಲ್ಲ ಮಾಡಿದ್ರೆ ಸರಿ ಇರಲ್ಲ, ನಾನು ಕಿರ್ಚ್ಕೋತೀನಿ ಅಷ್ಟೇ ಅಂದ್ಲು. ಆಯ್ತು ಕಿರ್ಚು, ಯಾವನ್ ಕೇಳೋಕ್ ಬರ್ತಾನೆ ನಾನು ನೋಡ್ತೀನಿ. ಇಷ್ಟಕ್ಕೂ ಇಲ್ಲಿ ಒಂದು ನರ ಪಿಳ್ಳೆನೂ ಓಡಾಡಲ್ಲ, ಅದ್ನ ಬಿಟ್ಟು ಕೇಳೋಕ್ ಬಂದ್ರು ಅಂತ ಇಟ್ಕೋ, ಗಂಡ ಹೆಂಡತಿ ಜಗಳ ಅಂತ ಹೇಳಿ ಕೇಳೋಕ್ಕೂ ಬರಲ್ಲ ಅಂತ ಹೇಳ್ದ ನಗ್ತಾ. ಬೇರೆ ಯಾರಾದ್ರೂ ಆಗಿದ್ರೆ ಇಷ್ಟ್ ಹೊತ್ತಿಗೆ ನನ್ ಸ್ಟೈಲ್ನಲ್ಲೇ ಆನ್ಸರ್ ಕೊಡ್ತಾ ಇದ್ದೆ ಅಂದ್ಲು ಅವಳು. ಯಾಕೆ, ನನ್ಗೂ ನಿನ್ ಸ್ಟೈಲ್ ಏನು ಅಂತ ತೋರ್ಸು, ನಾನು ನೋಡ್ತೀನಿ ಅಂತ ಕೇಳ್ದ ಅವನು. ಬೇಡ, ಆಗಲ್ಲ ಆಗಲ್ಲ ನನ್ ಕೈಯಿಂದ ಅಂದ್ಲು ಅವಳು. ನೀನು ಮೂವಿಗಳನ್ನ ನೋಡಿದ್ದು ಜಾಸ್ತಿ ಅನ್ಸುತ್ತೆ ಅಲ್ವಾ ಅಂತ ಕೇಳ್ದ ಅವನು. ಹೋ, ನೋಡ್ತಿದ್ದೆ ತುಂಬಾನೇ ಅಂದ್ಲು ಅವಳು. ಆ ಮೂವಿಯಲ್ಲಾಗೋ ಯಾವ ಸೀನ್ಗಳು ಇಲ್ಲಿ ನಡೆಯಲ್ಲ, ಇದು ರಿಯಲ್ ಲೈಫ್ ಅಂದಾಗ ಶ್ರೇಷ್ಠ ಅವನ್ ಮುಖವನ್ನೇ ನೋಡಿದ್ಲು. ಏನಾಯ್ತು, ಯಾಕೆ ಹಾಗೆ ನೋಡ್ತಿದ್ಯಾ ಅಂತ ಕೇಳ್ದ ಅವನು. ನಿಮ್ಗೆ ಇಷ್ಟು ಪರ್ಫೆಕ್ಟ್ ಆಗಿ ಹೇಗೆ ಇಂಗ್ಲಿಷ್ ಬರುತ್ತೆ ಅಂತ ಅವಳು ಕೇಳಿದಾಗ ಶ್ರೇಷ್ಠಾಳಿಂದ ದೂರ ಸರಿದು ನಿಂತ ಸ್ತವನ್, ಯಾಕೆ ಹಳ್ಳಿಲಿರೋರಿಗೆ ಇಂಗ್ಲಿಷ್ ಗೊತ್ತಿರಬಾರ್ದಾ ಅಂತ ಕೇಳ್ದ.
ಹಾಗಿದ್ರೆ ನೀವು ಓದಿದ್ದೀರಾ ಅಂತ ಆಯ್ತು, ಎಲ್ಲಿವರೆಗೂ ಓದಿದ್ದೀರಾ ಅಂತ ಕೇಳಿದ್ಲು ಅವಳು. ಯಾಕೆ ತಿಳ್ಕೊಂಡು ನೀನೇನಾದ್ರೂ ಸರ್ಟಿಫಿಕೇಟ್ ಕೊಡ್ತೀಯಾ ಅಂತ ಕೇಳ್ದ ಅವನು. ಹೇಳಿ ಏನ್ ಓದಿದ್ದೀರಾ ಅಂತ ಮತ್ತೊಮ್ಮೆ ಕೇಳಿದ್ಲು ಅವಳು. ಈಗ ನೀನು ಅದನ್ನ ತಿಳ್ಕೊಂಡು ಏನ್ ಮಾಡ್ತೀಯಾ? ಈಗ ಹೇಳೋ ಅವಶ್ಯಕತೆ ಇಲ್ಲ, ಅವಶ್ಯಕತೆ ಬಿದ್ದಾಗ ಖಂಡಿತ ಹೇಳ್ತೀನಿ ಅಂದ ಗಂಭೀರವಾಗಿ. ಶ್ರೇಷ್ಠ ಏನೋ ನೆನಪಿಸ್ಕೊಂಡವಳಂತೆ ಹೊರಡೋಕೆ ಅನುವಾದ್ಲು. ಅವಳು ಹೊರಡ್ತಾ ಇರೋದನ್ನ ನೋಡಿ ಗಾಬರಿಯಿಂದ ಅವಳ ಕೈ ಹಿಡಿದು ನಿಲ್ಲಿಸಿದ್ದ ಸ್ತವನ್, ಎಲ್ಲಿಗೆ ಹೋಗ್ತಾ ಇದೀಯಾ ಅಂತ ಕೇಳ್ದ. ಮನೆಗ್ ಹೋಗ್ಬೇಕು ಅಂದ್ಲು ಅವಳು. ಬೇಡ, ಇನ್ಮೇಲಿಂದ ಇಲ್ಲೇ ಇರು, ನಿನ್ಗೆ ಏನ್ ಬೇಕು ಅದನ್ನ ನಾನು ಇಲ್ಲಿಗೆ ತಂದು ಕೊಡ್ತೀನಿ ಅಂದ. ಶ್ರೇಷ್ಠ ಅವನನ್ನೇ ನೋಡಿದ್ಲು. ಏನು ಹಾಗ್ ಗುರಾಯಿಸ್ತಾ ಇದೀಯಾ? ನೀನ್ ಹೇಗ್ ನೋಡಿದ್ರು ಅಷ್ಟೆ, ಇಲ್ಲಿಂದ ಹೋಗ್ಬಾರ್ದು ಅಂದ್ರೆ ಹೋಗ್ಬಾರ್ದು ಅಷ್ಟೇ ಅಂದಾಗ ಶ್ರೇಷ್ಠ ಖುಷಿಯಿಂದ ಅವನ್ ಮುಖ ನೋಡಿ ಅವನ ಕೊರಳು ಬಳಸಿ ಅವನನ್ನ ತಪ್ಕೊಂಡ್ಲು. ಸ್ತವನ್ ಕೂಡ ಅವಳನ್ನ ತನ್ನ ಕೈಗಳಿಂದ ಬಳಸಿ, ಈಗ ಲಿಮಿಟ್ ಕ್ರಾಸ್ ಮಾಡ್ತಾ ಇರೋರು ಯಾರು, ನಾನಾ ಅಥವಾ ನೀನಾ ಅಂತ ಕೇಳ್ದ. ಹಲೋ ಹ್ಯಾನ್ಸಮ್, ಏನೋ ಖುಷಿಯಿಂದ ತಪ್ಕೊಂಡೆ. ಇಷ್ಟಕ್ಕೂ ನಾನ್ ತಪ್ಕೊಂಡಿದ್ದು ನನ್ನ ಗಂಡನ್ನ, ಯಾರೋ ದಾರಿಲಿ ಹೋಗೋರ್ನ ಅಲ್ಲ ಅಂದಾಗ ಸ್ತವನ್ ತನ್ನ ಕೈಗಳನ್ನ ಕಟ್ಕೊಂಡು ಅವಳನ್ನೇ ನೋಡ್ತಾ ನಿಂತ. ನೀವು ಈ ರೀತಿ ನೋಡಿದ್ರೆ ನಾನ್ ಹೇಗ್ ನಿಮ್ ಮುಖ ನೋಡ್ಲಿ ಹೇಳಿ ಅಂತ ಕೇಳಿದ್ಲು ಅವಳು. ಯಾಕೆ, ಏನಾಗತ್ತೆ ನೋಡಿದ್ರೆ ಅಂತ ಕೇಳಿದ್ದ ಅವನು. ನಿಮ್ ಮೇಲೆ ಲವ್ ಜಾಸ್ತಿಯಾಗಿ ಕಿಸ್ ಕೊಡ್ಬೇಕು ಅನ್ಸುತ್ತೆ, ಮತ್ತೆ ನೀವು ಏನು ಅನ್ಬಾರ್ದು, ನಾನು ನನ್ನ ಲಿಮಿಟ್ ಕ್ರಾಸ್ ಮಾಡ್ದೆ ಅಂತ ಹೇಳ್ಬಾರ್ದು ಅಲ್ವಾ ಅಂತ ಹೇಳಿ ಜೋರಾಗಿ ನಕ್ಲು. ಸ್ತವನ್ ಅವಳ ಮಾತನ್ನ ಕೇಳಿ ತಲೆ ಕೆತ್ಕೊಂಡು ಅವಳನ್ನ ನೋಡಿ ಅವನು ಕೂಡ ನಕ್ಕ. ಇಬ್ರು ಒಂದೇ ಕಡೆ ಕುತ್ಕೊಂಡ್ರು. ಸ್ತವನ್ ಅಂತೂ ಅವಳನ್ನ ಎಲ್ಲಿಗೂ ಹೋಗೋಕ್ಕೂ ಬಿಡ್ಬಾರ್ದು ಅಂತ ಮನಸ್ಸಲ್ಲೇ ಅನ್ಕೊಂಡು ಕೆಲ್ಸಕ್ಕೂ ಹೋಗ್ದೆ ಅವಳ ಜೊತೆಗೆ ಕುಳಿತ. ಆದ್ರೆ ಎಲ್ಲವೂ ಅವನು ಅಂದ್ಕೊಂಡಂತೆ ನಡಿಬೇಕಲ್ಲ. ಶ್ರೇಷ್ಠ ಸ್ತವನ್ ಹೆಗ್ಲಿಗೆ ಉರುಗಿ, ಹೇಗೂ ಸಂಜೆ ಆಗ್ತಾ ಬಂತು, ಇವತ್ತು ಇಲ್ಲೇ ಇರಿ, ನಾಳೆ ಹೋದ್ರೆ ಆಗಲ್ವಾ ಅಂದಾಗ ಸ್ತವನ್ ಅವಳ ತೋಳು ಬಳಸಿ ಮೆಲುವಾಗಿ ಅದುಮಿ, ಆಯ್ತು ಬಿಡು ಹೋಗಲ್ಲ, ಆದ್ರೆ ನೀನು ಕೂಡ ಇಲ್ಲೇ ಇರ್ಬೇಕು ಅಷ್ಟೇ ಅಂದಾಗ ಶ್ರೇಷ್ಠಾಳಿಗೆ ಅವನ್ ಮಾತ್ ಕೇಳಿ ಆಶ್ಚರ್ಯ ಅನ್ನಿಸ್ತು. ಇವತ್ ಯಾಕೆ ಹೇಗಾಡ್ತಾ ಇದಾರೆ ಇವರು? ಯಾವಾಗ ನೋಡಿದ್ರು ನನ್ ಮೇಲೆ ಕೋಪ ಮಾಡ್ಕೊಡ್ತಾ ಇದ್ದವ್ರು ಇವತ್ತು ಎಷ್ಟು ಪ್ರೀತಿಯಿಂದ ಮಾತಾಡಿ ಹೋಗ್ಬೇಡ ಅಂತಿದ್ದಾರೆ. ಆದ್ರೆ ಸಾರಿ ರೀ, ನಾನು ಇಲ್ಲೇ ಇದ್ರೆ ಮರೆಯಲ್ಲಿರೋ ಸತ್ಯ ಯಾವತ್ತೂ ಹೊರಗಡೆಗೆ ಬರಲ್ಲ. ಸ್ವಲ್ಪ ದಿನದ ಮಟ್ಟಿಗೆ ನಾನು ನಿಮ್ಮಿಂದ ದೂರ ಇದ್ರೆ ನಾನು ನನ್ ಕೆಲ್ಸ ಮಾಡ್ಕೊಳ್ಳೋಕಾಗೋದು ಅಂತ ಮನದಲ್ಲೇ ಅನ್ಕೊಂಡ್ಲು ಶ್ರೇಷ್ಠ. ಸ್ತವನ್ ಬೆಳಗ್ಗೆ ಎದ್ದು ತನ್ನ ಕೆಲ್ಸಕ್ಕೆ ಅಂತ ಹೊರಟೋನು ಶ್ರೇಷ್ಠ ಕಡೆಗ್ ನೋಡಿ, ನೀನ್ ಎಲ್ಗೂ ಹೋಗಂಗಿಲ್ಲ ತಿಳಿತಾ, ನಾನು ಮಧ್ಯಾಹ್ನ ಊಟಕ್ಕೆ ಇಲ್ಲಿಗೆ ಬರ್ತೀನಿ ಅಂದಾಗ ಶ್ರೇಷ್ಠ ಆ ಅಂತ ರಾಗ ಎಳಿದ್ಲು. ಏನು ಆ ಅಂತಿದ್ಯಾ, ಏನಾಯ್ತು ಅಂತ ಕೇಳ್ದ ಅವನು.
ನನಗೆ ಅಡುಗೆ ಮಾಡೋಕೆಲ್ಲ ಬರಲ್ಲ ಅಂತ ಗೊತ್ತಿಲ್ವಾ ನಿಮಗೆ ಅಂತ ಕೇಳಿದ್ಲು ಅವಳು. ನಾನು ಹೇಳಿದ್ದು ಊಟಕ್ಕೆ ಬರ್ತೀನಿ ಅಂತ ಮಾತ್ರ, ನಿನ್ನ ಏನಾದ್ರೂ ಮಾಡು ಅನ್ನ. ಇಲ್ಲ ತಾನೆ, ಬೆಳಗ್ಗೆನೆ ಚಿತ್ರಾನ್ನ ಮಾಡಿಟ್ಟಿದ್ದೀನಿ, ಅದನ್ನ ತಿನ್ನು, ಮಧ್ಯಾಹ್ನಕ್ಕೂ ನಾನೇ ಬಂದು ಮಾಡ್ತೀನಿ ಅಂತ ಹೇಳ್ದ. ನಿಮ್ಗೆ ಅಡ್ಗೆ ಮಾಡೋಕ್ಕೂ ಬರತ್ತಾ ಅಂತ ಕೇಳಿದ್ಲು. ಪೂರ್ತಿಯಾಗಿ ಬರಲ್ಲ ಅಂದ್ರೂ ನನ್ಗೆ ತಿನ್ನೋಕೆ ಏನೇನ್ ಬೇಕೋ ಅದನ್ನೆಲ್ಲ ಚೆನ್ನಾಗೇ ಬರುತ್ತೆ ಮಾಡೋಕೆ ಅಂತ ಹೇಳ್ದ ಅವನು. ಅಪ್ಪ ಅಮ್ಮ ಕೇಳಿದ್ರೆ ಏನ್ ಹೇಳೋದು ಅಂತ ಕೇಳಿದ್ಲು ಅವಳು. ನಾನು ಅಮ್ಮನ ಹತ್ರ ಈಗಾಗ್ಲೇ ಹೇಳಿದೀನಿ, ನೀನು ಅದ್ರ ಬಗ್ಗೆ ತಲೆ ಕೆಡ್ಸ್ಕೋಬೇಡ ಅಂತ ತಲೆ ಬಾಚ್ತಾ ಹೇಳ್ದ ಅವನು. ನನ್ನ ಈ ರೂಮಲ್ಲಿ ಕೂಡ್ ಹಾಕೋ ಪ್ಲಾನ್ ಮಾಡಿರೋದಂತೂ ಪಕ್ಕ. ಮೊದ್ಲು ಇವರು ಹೋಗ್ಲಿ, ಆಮೇಲೆ ಇಲ್ಲಿಂದ ಎಸ್ಕೇಪ್ ಆಗಿ ಅವರು ಬರೋದ್ಕಿಂತ ಮೊದ್ಲು ನಾನೇ ಇಲ್ಲಿ ಬಂದು ಸೇರ್ಕೋಬೇಕು ಅಂತ ಯೋಚಿಸ್ತಾ ನಿಂತ್ಲು ಅವಳು ಮನದಲ್ಲೇ. ಹಲೋ ಮೇಡಮ್, ಯಾವ ಲೋಕದಲ್ಲಿದ್ದೀರಾ ಅಂತ ಕೇಳ್ದ ಅವನು. ನಾನು ಯಾವ ಲೋಕದಲ್ಲೂ ಇಲ್ಲ, ಇದೇ ಲೋಕದಲ್ಲಿದ್ದೀನಿ. ಆದ್ರೆ ನೀವು ಹೋಗ್ತೀರಾ ಅಂತ ತುಂಬಾ ಬೇಜಾರು ಅಂತ ಬೇಸರದಿಂದ ಹೇಳಿದ್ಲು. ಸ್ತವನ್ ಅವಳ ಮುಖವನ್ನ ಬೊಗಸೆಲಿ ಹಿಡಿದು, ನನ್ಗೆ ಗೊತ್ತಿದೆ ನಿನ್ಗೆ ನನ್ನ ಬಿಟ್ಟಿರೋಕ್ಕಾಗಲ್ಲ ಅಂತ. ಹಾಗಂತ ನಾನು ಹೀಗೆ ಇದ್ರೆ ನಮ್ಮ ಹೊಟ್ಟೆ ತುಂಬಬೇಕು ಅಲ್ವಾ? ಪ್ರೀತಿಯಿಂದ ಏನಾದ್ರೂ ಹೊಟ್ಟೆ ತುಂಬತ್ತಾ ಅಂತ ಕೇಳ್ದ ಅವನು. ನನ್ಗೇನು ಹಸ್ವಾಗಿಲ್ಲಪ್ಪ ಅಂತ ನಾಚ್ತಾ ಅವಳು ಹೇಳ್ದಾಗ ಅವಳ ತಲೆಗೆ ಮೆದುವಾಗಿ ತದ್ಕಿ, ಏನು ಈ ಜಗತ್ತಲ್ಲಿ ನೀನೊಬ್ಳೇ ಪ್ರೀತಿಸೋಳಿರೋದು? ಪ್ರೀತಿಗೋಸ್ಕರ ಪ್ರಾಣ ಕೊಡ್ಬಹುದೇ ಹೊರತು ಜೀವನ ಪೂರ್ತಿ ತಿಂದೇನೆ ಇರ್ತೀನಿ ಅಂತ ಹೇಳ್ತಾರಾ? ಒಂದ್ ಹೊತ್ತು ಊಟ ಇದ್ರೆ ಸಾಕು, ನಾನು ನಿನ್ ಜೊತೆನೆ ಬದುಕ್ತೀನಿ ಅಂತ ಹೇಳ್ತಾರೆ ಹೊರತು ಏನು ತಿಂದೇ ಇದ್ರೆ ಅವರು ಜೀವಿಸೋದಾದ್ರೂ ಹೆಂಗೆ? ನೀನು ಹೀಗ್ ಹೇಳೋದು ಯಾರಾದ್ರೂ ಕೇಳಿದ್ರೆ ಹುಚ್ಚು ಅಂತಾರೆ ಅಷ್ಟೆ. 2 ದಿವ್ಸ ಪ್ರೀತಿ ಅಂತ ಕೂರ್ಬಹುದು, ಮೂರನೇ ದಿವ್ಸ ಹಸುವಿನ ನೆನ್ಪಾಗ್ಬಿಡತ್ತೆ. ಪ್ರೀತಿನ ಊಟನ ಅಂತ 2 ಆಪ್ಷನ್ ಬಂದ್ರೆ ಎಲ್ಲರ ಮೊದಲ ಆಯ್ಕೆ ಊಟನೇ ಆಗಿರುತ್ತೆ. ಹೊಟ್ಟೆಗೆ ಏನಾದ್ರೂ ತಿಂದ್ರೆ ಅಲ್ವಾ ಪ್ರೀತಿ ಮಾಡೋಕ್ಕಾಗೋದು. ನೀನು ಹೇಳೋ ತರ ಇದ್ರೆ ಎಲ್ರು 4 ದಿವ್ಸಕ್ಕೆ ಸಾಯ್ತಾರೆ ಅಷ್ಟೆ ಅಂತ ಹೇಳ್ದ ನಗ್ತಾ. ಆಗ ಶ್ರೇಷ್ಠ, ನೀವು ಹೇಳೋ ಬರದಲ್ಲಿ ಪ್ರೀತಿನ ಕೇವಲವಾಗಿ ನೋಡ್ತಾ ಇದ್ದೀರಾ, ಇದು ನನ್ಗಿಷ್ಟ ಆಗ್ತಿಲ್ಲ ಅಂದ್ಲು. ನಾನು ಹೇಳಿದ್ದು ಜೀವನದಲ್ಲಿ ಪ್ರೀತಿನೇ ಮುಖ್ಯ ಅಲ್ಲ ಅಂತ. ನೀನು ಹಸ್ವಾಗಲ್ಲ ಅಂದೆ ಅಲ್ವಾ, ಅದಕ್ಕೆ ಹೇಳ್ದೆ ಅಷ್ಟೆ. ಸರಿ ಬಿಡು, ಸುಮ್ನೆ ಯಾಕೆ ನಾವೇ ಜಗಳ ಆಡ್ಬೇಕು ಇದ್ರ ಬಗ್ಗೆ ಅಲ್ವಾ ಅಂದ ಸ್ತವನ್. ನಾನು ಅದನ್ನೇ ಹೇಳೋಕ್ ಬಂದೆ, ನೀವು ನೋಡಿದ್ರೆ ಇಷ್ಟು ಉದ್ದ ಲೆಕ್ಚರ್ ಕೊಟ್ರಿ ಅಂದ್ಲು ಮುಖ ಉಬ್ಬಿಸಿ. ಅದ್ಯಾಕ್ ಮುಖ ಹಾಗುದಿಸ್ಕೊಂಡಿದ್ಯಾ ಅಂತ ಕೇಳಿದಾಗ ಅವಳು ಹಾಗೆ ನಿಂತಿದ್ಲು, ಏನು ಮಾತಾಡ್ದೆ. ನೋಡು, ನೀನ್ ಹೀಗೆ ಇದ್ರೆ ನನ್ ಲಿಮಿಟ್ನ ನಾನು ಕ್ರಾಸ್ ಮಾಡ್ಬೇಕಾಗತ್ತೆ, ಆಮೇಲೆ ನನ್ ಮೇಲೆ ಗೂಬೆ ಕೂರ್ಸ್ಬಾರ್ದು ಅಂತ ಹೇಳ್ದ ಅವನು. ಏನು ಬೇಡ, ನಾನು ನಗ್ತೀನಿ ನೋಡಿ ಈ ಅಂತ ತೋರಿಕೆಗೆ ನಕ್ಲು ಅವಳು. ಯಪ್ಪಾ ದೇವ್ರೆ, ಈ ನಗು ಇನ್ನೂ ಭಯಂಕರವಾಗಿದೆ. ಇಲ್ಲೇ ಇದ್ರೆ ಇನ್ನೂ ಏನೇ ನೋಡ್ಬೇಕು. ಸರಿ, ನಾನ್ ಬರ್ಲಾ ಅಂತ ಹೇಳಿ ಹೊರಗಡೆಗೆ ಹೊರಟ ಅವನು. ಪುಣ್ಯಾತ್ಮ ಈಗ ಹೊರಟ್ರು. ಅವ್ರು ಬರೋದ್ಕಿಂತ ಮುಂಚೆ ಮನೆಗೋಗಿ ನನ್ಗೆ ಇರೋ ಪ್ರಶ್ನೆನ ಮಾವಂದಿರ ಹತ್ರ ಕೇಳ್ಬೇಕು ಅಂತ ತಿಂಡಿನೂ ತಿಂದೆ ಬಾಗ್ಲು ಹಾಕೊಂಡು ಮನೆ ಕಡೆಗೆ ನಡೆದ್ಲು. ಮನೆಗ್ ಬಂದವಳೆ ಸುಬೋಧ್ ರೂಮ್ ಕಡೆಗೆ ಹೊರಟ್ಲು. ಸುಬೋಧ್ ಅವರು ಏನೋ ತಡ್ಕಾಡ್ತಾ ಇದ್ರು. ಒಳಗಡೆಗ್ ಬರ್ಬೋದಾ ಅನ್ನೋ ಶ್ರೇಷ್ಠಳ ಧ್ವನಿ ಕೇಳಿ ಭಯಗೊಂಡ್ರು. ಆಗ್ಲೇ ಹಣೆ ಮೇಲೆ ಬೆವರಿನ ಸಾಲುಗಳು ಮೂಡಿದ್ವು. ಏನಮ್ಮ ಬಂದಿದ್ದು ಅಂತ ಕೇಳಿದ್ರು. ಏನೂ ಇಲ್ಲ, ಏನೋ ಕೇಳ್ಬೇಕಿತ್ತು ಅಂತ ಹೇಳಿದ್ಲು ಅವಳು. ಇಲ್ ಬೇಡ, ಹೊರಗಡೆ ಹೋಗೋಣ ನಡಿ ಅಂತ ಮುಂದೆ ಹೊರಟ್ರು ಅವರು. ಅವಳ ಹಿಂದೆ ಶ್ರೇಷ್ಠ ಕೂಡ ಹೊರಟ್ಲು. ಹೇಳಮ್ಮ, ಏನ್ ಕೇಳ್ಬೇಕು, ಈಗ್ಲೇ ಹೇಳು ಅಂದ್ರು. ಅಪ್ಪ ನಿಮ್ಮ ತಂಗಿ ವಿಷಯನ ಒಂದಿಂಚು ಬಿಡದೆ ಪೂರ್ತಿಯಾಗಿ ಹೇಳಿದ್ದಾರೆ. ಈಗ ನೀವು ಹೇಳ್ಬೇಕಾಗಿರೋದು ಅವ್ರ ಮಗಳನ್ನ ಏನ್ ಮಾಡಿದ್ರಿ ಅನ್ನೋದನ್ನ ಅಂತ ಕೇಳಿದ್ಲು ಅವಳು. ನಿಜವಾಗ್ಲೂ ನನ್ಗೆ ಅದ್ರ ಬಗ್ಗೆ ಗೊತ್ತಿಲ್ಲ, ನಾವು ಕೊಂದಿದ್ದು ಅವಳನ್ನ ಮಾತ್ರವೇ ಅಂತ ಹೇಳಿದ್ರು ಅವರು. ನೀವು ಹೇಳೋದನ್ನ ನಾನು ನಂಬಬಹುದಾ ಅಂತ ಕೇಳಿದ್ಲು ಅವಳು. ನನ್ ಮಕ್ಳು ಮೇಲೆ ಆಣೆಗೂ ಸತ್ಯನೇ ಹೇಳ್ತಾ ಇದ್ದೀನಿ, ನಂಬಿಕೆ ಇಲ್ಲ ಅಂದ್ರೆ ಅಣ್ಣನ್ನ ಕೇಳು. ನಿನಗೆ ಅವಳ ಬಗ್ಗೆ ಫುಲ್ ಡೀಟೇಲ್ಸ್ ಬೇಕು ಅಂದ್ರೆ ನೀನು ಅವಳ ರೂಮಿಗೆ ಹೋಗ್ಬೇಕು. ಆದ್ರೆ ಅಂತ ಅವರು ರಾಗ ಹೇಳ್ದಾಗ ಶ್ರೇಷ್ಠ ಅವ್ರ ಮುಖ ನೋಡಿ ಆದ್ರೆ ಆದ್ರೆ ಏನ್ ಹೇಳಿ ಅಂತ ಕೇಳಿದ್ಲು. ಆ ರೂಮಲ್ಲಿ ಅವಳ ಆತ್ಮ ಇದೆ ಅಂತ ಹೋಮ ಮಾಡಿಸಿ ದಿಗ್ಬಂಧನ ಮಾಡಿ ಆ ಬಾಗ್ಲಿಗೆ ದೊಡ್ಡದೊಂದು ಬೀಗ ಹಾಕಿ ನೂರಾರು ತಾಯ್ತಗಳನ್ನ ಕಟ್ಟಿದಾರಂತೆ ಅಂತ ಹೇಳ್ದಾಗ, ಏನ್ ಹೇಳ್ತಾ ಇದ್ದೀರಾ, ನಿಮಗೇನಾದ್ರೂ ಹುಚ್ಚ? ಈ ಕಾಲದಲ್ಲೂ ಅದೆಲ್ಲ ಇರುತ್ತಾ? ಇದೆಲ್ಲ ನಿಮ್ಮಮ್ಮ ಹೇಳಿದ್ದಲ್ವಾ? ನೀವು ಈಗಿನ ಕಾಲದೋರು, ಅದ್ರಲ್ಲೂ ಇದನ್ ನಂಬ್ತೀರಾ? ಏನ್ ಜನಗಳಿದಾರೋ. ಸರಿ ಬಿಡಿ, ನಾನೇ ಹೋಗ್ತೀನಿ. ಆದ್ರೆ ನನಗೆ ಮನೇಲಿ ಎಲ್ಲೂ ರೂಮ್ ಇದ್ದಾಗೆ ಕಾಣಿಸ್ಲಿಲ್ಲ, ಆ ರೂಮ್ ಎಲ್ಲಿದೆ
ಅಂತ ಶ್ರೇಷ್ಠ ಕೇಳಿದಾಗ, ಅದು ಬರೀ ರೂಮ್ ಅಲ್ಲ, ಮೇಲ್ಮಾಳಿಗೆ, ಅದ್ರಲ್ಲಿ ಅಮ್ಮನಿಗೆ ಸಂಬಂಧಪಟ್ಟಿರೋ ವಸ್ತುಗಳು ಇದಾವೆ ಅಲ್ಲಿ ಅಂತ ಹೇಳಿದ್ರು ಅವರು. ಅದೆಲ್ಲ ಓಕೆ, ಆದ್ರೆ ಆ ರೂಮ್ ಅಜ್ಜಿ ರೂಮ್ ಒಳಗಡೆ ಯಾಕೆ? ಅದು ಅಮ್ಮ ಅವಳಿಗೆ ಅಂತ ಕಟ್ಸಿದ್ದು. ದೊಡ್ಡಣ್ಣ ಯಾವಾಗ ಅವಳ ಜೊತೆಗೆ ಮಾತು ಬಿಟ್ಟೆ ಅಂತ ಹೇಳಿದ್ನೋ ಆವಾಗ್ನಿಂದ ಅವಳ ವಾಸ ಮೇಲ್ಮಾಳಿಗೆಲೆ. ಅಲ್ಲಿ ಏನೇ ಆದ್ರೂ ಕೆಳಗಡೆ ಒಂದ್ ಸದ್ದು ಕೂಡ ಕೇಳಿಸ್ತಾ ಇರ್ಲಿಲ್ಲ ಅದಕ್ಕೆ ಅಂತ ಹೇಳಿದ್ರು ಅವರು. ಈ ಅಜ್ಜಿಗೆ ಬ್ರೈನ್ ಇಲ್ಲ ಅಂತ ಯಾರು ಹೇಳಿದ್ದು? ಚೆನ್ನಾಗೇ ವರ್ಕ್ ಆಗತ್ತೆ. ಇಷ್ಟು ಒಳ್ಳೆ ಟ್ಯಾಲೆಂಟ್ ಇದ್ರು ಅದನ್ನ ಬೇಡದೇ ಇರೋ ಕೆಲ್ಸಕ್ಕೆ ಯೂಸ್ ಮಾಡ್ಕೊಂಡ್ರು. ಓಕೆ, ಆದ್ರೆ ಇವತ್ತು ನೀವು ನಾನು ಹೇಳೋ ಕೆಲ್ಸ ಮಾಡ್ಬೇಕು, ಮಾಡ್ತೀರಾ ಅಂತ ಕೇಳಿದ್ಲು. ಏನ್ ಹೇಳು ಅಂತ ಕೇಳಿದ್ರು ಅವರು. ಮನೇಲಿ ಎಲ್ರೂ ಹಾಲು ಕುಡಿತಾರೆ ಅಲ್ವಾ ಅಂತ ಕೇಳಿದ್ಲು. ಹ್ಞೂ ಹೌದು, ಅದ್ರಲ್ಲೇನಿದೆ ವಿಷಯ ಅಂತ ಕೇಳಿದ್ರು ಅವರು. ವಿಷಯ ಇರೋದೇ ಅಲ್ಲಿ. ಆ ಹಾಲಲ್ಲಿ ಎಲ್ರಿಗೂ ಒಂದೊಂದು ನಿದ್ರೆ ಮಾತ್ರೆ ಹಾಕ್ಕೊಡಿ ಅಂತ ಹೇಳಿದ್ಲು ಅವಳು.
ಏನ್ ತಮಾಷೆ ಮಾಡ್ತಿದ್ಯಾ? ಎಲ್ರೂ ಸತ್ರೆ ಅದು ನನ್ನ ತಲೆ ಮೇಲೆ ಬರ್ಲಿ. ಅದು ಅಲ್ಲದೆ ಡಾಕ್ಟ್ರು ಬರ್ದು ಕೊಡ್ದೆ ಮೆಡಿಕಲ್ ಸ್ಟೋರಲ್ಲಿ ನಿದ್ರೆ ಮಾತ್ರೆ ಕೊಡಲ್ಲ ಅಂದ್ರು ಅವರು. ಅಯ್ಯೋ, ಅದೆಲ್ಲ ನನಗ್ ಗೊತ್ತಿಲ್ವಾ? ನಿಮ್ಮ ಅಮ್ಮ ತುಂಬಾನೇ ಪಾಪ ಮಾಡಿದ್ದಾರೆ ಅನ್ಸತ್ತೆ, ಅದಕ್ಕೆ ನೈಟ್ ನಿದ್ರೆ ಮಾತ್ರೆ ತಗೊಳ್ಳೋದನ್ನ ನಾನೇ ನೋಡಿದೀನಿ, ಅದ್ರಿಂದಾನೇ ತೆಗ್ದು ಹಾಕಿ ಅಂತ ಹೇಳಿದ್ಲು ಅವಳು. ಏನ್ ತೆಗ್ದು ಹಾಕೋದು ಅಂತ ಬಂದತ್ತ ಧ್ವನಿ ಕಡೆಗೆ ತಿರುಗಿದ್ರು. ಶರತ್ರವರು ನಿಂತಿದ್ರು ಅಲ್ಲಿ. ಸುಬೋಧವರು ಗಾಬರಿ ಆದ್ರೆ ಶ್ರೇಷ್ಠ ಮಾತ್ರ ಏನೂ ಭಯ ಪಡ್ದೆ, ಏನಿಲ್ಲಪ್ಪ, ಹೀಗೆ ಸುಮ್ಮನೆ ಮಾತಾಡ್ತಾ ಇದ್ವಿ ಅಷ್ಟೇ ಅಂದ್ಲು. ಅದೇ ಏನು ಅಂತ ಕೇಳಿದ್ದು ನಾನು ಅಂತ ಕೇಳಿದ್ರು ಶರತ್ರವರು. ನಾನು ನಿಮ್ಮನ್ನ ನೋಡೋಕೆ ಅಂತ ಬಂದ್ರೆ ನೀವು ನೋಡಿದ್ರೆ ನಾನು ಏನ್ ಮಾಡ್ತಾ ಇದ್ದೆ ಅಂತ ಕೇಳ್ತಿದ್ದೀರಾ, ಯಾಕೆ ನನ್ನ ಮೇಲೆ ನಂಬಿಕೆ ಇಲ್ವಾ ನಿನಗೆ ಅಂತ ಕೇಳಿದ್ಲು. ನಿನ್ನ ನಂಬ್ದೆ ಯಾರನ್ನ ನಂಬ್ಲಿ ಹೇಳು, ನಡಿ ಹೋಗಿ ಊಟ ಮಾಡೋಣ ಅಂದಾಗ ಶ್ರೇಷ್ಠ ಶರತ್ರವರ ಮುಖ ನೋಡಿ, ಅಪ್ಪ ಏನು ಆಗ್ಲೇ ಮಧ್ಯಾಹ್ನ ಆಯ್ತಾ, ನಾನು ನಾಳೆ ಬರ್ತೀನಿ ಆಯ್ತಾ ಅಂತ ಸುಬೋಧ್ ಅವ್ರ ಕಡೆಗೆ ನೋಡಿ ಕಣ್ಣಲ್ಲೇ ಕೆಲಸ ಮಾಡುವಂತೆ ಸೂಚಿಸಿ ಅಲ್ಲಿಂದ ಹೊರಟ್ಲು. ಶ್ರೇಷ್ಠ ರೂಮಿಗೆ ಬರೋ ಹೊತ್ತಿಗೆ ಬಾಗ್ಲು ತೆರೆದಿತ್ತು. ಸ್ತವನ್ ಬಂದಿದ್ದಾನೆ ಅಂತ ಆಗ್ಲೇ ತಿಳಿತು. ನಿಧಾನಕ್ಕೆ ಒಳಗಡೆಗೆ ಬಂದು ನಿಂತ್ಲು. ಸ್ತವನ್ ಅಡ್ಗೆ ಮಾಡಿ ಕಾಯ್ತಾ ಕೂತಿದ್ದ. ಅವನು ಅವಳ ಮುಖ ನೋಡಿ ಎಲ್ಲಿಗೆ ಹೋಗಿದ್ದೆ ಅಂತ ಕೇಳ್ದ. ಹೂವು ಮಾರೋ ಅಜ್ಜಿಗೆ ಹುಷಾರಿಲ್ಲ ಅಂದಿದ್ಲು, ಹೇಗಿದ್ದಾರ ಅಂತ ಕೇಳೋಕ್ ಹೋಗಿದ್ದೆ ಅಂದ್ಲು ಅವಳು. ನಾನು ಹೇಳಿದ್ದೆ ಅಲ್ವಾ ಮನೆ ಬಿಟ್ಟು ಎಲ್ಲಿಗೂ ಹೋಗ್ಬಾರ್ದು ಅಂತ ಅಂದ ಕೋಪದಿಂದ. ಅವಳು ಅವನ ಹತ್ರವೇ ಕೂತು, ಪ್ಲೀಸ್ ನನ್ನ ಮೇಲೆ ಕೋಪ ಮಾಡ್ಕೋಬೇಡಿ, ನೀವು ಕೋಪ ಮಾಡ್ಕೊಂಡ್ರೆ ನನ್ನ ಕೈಯಿಂದ ಸಹಿಸೋಕಾಗಲ್ಲ, ದಯವಿಟ್ಟು ಇನ್ಮೇಲಿಂದ ಈ ತಪ್ಪು ಆಗಲ್ಲ ಅಂತ ಕೇಳ್ಕೊಂಡ್ಲು. ಸರಿ, ಬೆಳಗ್ಗೆ ಯಾಕೆ ತಿಂಡಿ ತಿಂದಿಲ್ಲ ಅಂತ ಕೇಳ್ದ ಅವನು. ನೀವೇ ಹೇಳಿದ್ರಿ ಅಲ್ವಾ ಹಸಿವಿನ ಮುಂದೆ ಪ್ರೀತಿ ತುಂಬಾ ದಿನ ಉಳಿಯಲ್ಲ ಅಂತ, ಅದಕ್ಕೆ ಟ್ರೈ ಮಾಡ್ದೆ ಅಂತ ಹೇಳಿದಾಗ ಸ್ತವನ್ ನಗ್ತಾ, ಈಗ ಏನ್ ಹೇಳ್ತ್ಯಾ, ಮೊದ್ಲು ಹಸ್ವಾ ಅಥವಾ ಪ್ರೀತಿನ ಅಂತ ಕೇಳ್ದ. ಮೊದ್ಲು ಹೊಟ್ಟೆ ತುಂಬಬೇಕು, ಆಮೇಲಲ್ವಾ ಪ್ರೀತಿ ಮಾಡೋಕ್ಕಾಗೋದು ಅಂತ ಹೇಳಿದ್ಲು ಅವಳು. ಈಗ್ಲಾದ್ರೂ ಅರ್ಥ ಆಯ್ತು ಅಲ್ವಾ, ಅದೇ ನನ್ ಪುಣ್ಯ ಅಂತ ಒಂದ್ ತಟ್ಟೆಲಿ ಅನ್ನ ಮತ್ತೆ ಸಾಂಬಾರ್ ಹಾಕಿ ಅವಳು ಮುಂದೆ ಹಿಡಿದು ತಗೋ ಊಟ ಮಾಡು ಅಂದಾಗ ಅವಳು ಪ್ಲೇಟ್ ತಗೊಂಡು ಊಟ ಮಾಡಿದ್ಲು. ಇಬ್ರು ಊಟ ಮುಗಿಸಿದ ನಂತರ ಸ್ತವನ್ ಮತ್ತೆ ಕೆಲ್ಸಕ್ಕೆ ಹೊರಟು ನಿಂತು ಅವಳ ಕಡೆಗ್ ನೋಡಿ, ಈಗ ಮತ್ತೆ ಹೊರಗಡೆಗೆ ಹೋದ್ರೆ ಮತ್ಯಾವತ್ತು ನಾನು ನಿನ್ ಜೊತೆಗೆ ಮಾತಾಡೋದೇ ಇಲ್ಲ, ನೆನ್ಪಿರ್ಲಿ ಅಂತ ಅವಳ ಕಡೆ ನೋಡ್ದೆಯೇ ಹೊರಗಡೆಗೆ ಹೋದ. ಸಂಜೆ ಹೊತ್ತಿಗೆ ಮನೆಗ್ ಬಂದಾಗ ಶ್ರೇಷ್ಠ ಮನೆಯಲ್ಲೇ ಇದ್ದಿದ್ದನ್ನ ನೋಡಿ ಅವನಿಗೆ ಸ್ವಲ್ಪ ಸಮಾಧಾನ ಆಯ್ತು. ರಾತ್ರಿ ಇಬ್ರು ಮಲಗಿದ್ರು. ಸ್ತವನ್ ಆಗ್ಲೇ ಗೊರ್ಕೆ ಹೊಡೆಯೋಕೆ ಶುರು ಮಾಡಿದ್ದ.
ಶ್ರೇಷ್ಠ ನಿಧಾನವಾಗಿ ಹೊದಿಕೆ ಸರಿಸಿ ಎದ್ದು ನಿಧಾನವಾಗಿ ಬಾಗ್ಲು ತೆರೆದು ನಂತರ ಬಾಗ್ಲು ಮುಚ್ಚಿ ಹೊರಗಡೆಗೆ ಬಂದ್ಲು. ಸ್ವಲ್ಪ ಹೊತ್ತು ನಿಧಾನವಾಗಿ ಹೆಜ್ಜೆ ಇಡ್ತಾ ಬಂದವಳು ನಂತರ ಅಲ್ಲಿಂದ ಜೋರಾಗಿ ಓಡಿ ಮನೆ ಹತ್ರ ತಲುಪಿದ್ಲು.
ಶ್ರೇಷ್ಠ ಹೇಳ್ದಂತೆ ಸುಬೋಧವರು ಎಲ್ಲ ಸಿದ್ಧಪಡಿಸಿದ್ರು. ಅವಳು ಬರೋದನ್ನೇ ಕಾಯ್ತಾ ನಿಂತಿದ್ದ ಅವರು ಬಾಗ್ಲು ತೆರೆದ್ರು. ಸುಬೋಧ್ ಅವರಿಗೆ ಮಲಗುವಂತೆ ಹೇಳಿ ಸೀತಾ ಅವರ ರೂಮಿಗೆ ಬಂದ್ಲು ಶ್ರೇಷ್ಠ. ನಿದ್ರೆ ಮಾತ್ರೆ ತಗೊಂಡಿದ್ರಿಂದ ಗಂಡ ಹೆಂಡತಿ ಇಬ್ಬರಿಗೂ ಚೆನ್ನಾಗಿ ನಿದ್ರೆ ಬಂದಿತ್ತು. ಮೇಲ್ಮಹಡಿಗೆ ಹೋಗೋ ಬಾಗ್ಲಿಗೂ ಬೀಗ ಜಡ್ದಿದ್ರು ಸೀತಾ ಅವರು. ಬೀಗದ ಕೀಗಾಗಿ ತಡ್ಕಾಡಿ ಕೊನೆಗೆ ಸೀತಾ ಅವರ ಸೊಂಟದ ಹತ್ರ ಇದ್ದ ಕೀ ಗೊಂಚಲನ್ನ ತೆಗೆದು ಬೀಗ ತೆಗೆಯೋಕೆ ಪ್ರಯತ್ನಿಸಿದ್ಲು ಅವಳು. 2-3 ಕೀಗಳ ನಂತರ ಬೀಗ ತೆರೆದುಕೊಂಡಿತ್ತು. ನಿಧಾನವಾಗಿ ಬಾಗ್ಲನ್ನ ಕೂಡ ತೆರೆದ್ಲು. ತುಂಬಾ ದಿವಸದಿಂದ ತೆರೆಯದೇ ಇದ್ದಿದ್ರಿಂದ ಬಾಗ್ಲು ಗಿರ್ರಂತ ಸದ್ದು ಮಾಡಿ ಓಪನ್ ಆಯ್ತು. ಒಳಗಡೆ ಪೂರ್ತಿ ಕತ್ಲು. ಸೀತಾ ಅವರ ತಲೆ ಹತ್ರ ಇದ್ದ ಟಾರ್ಚ್ ಲೈಟ್ ತೆಗೆದುಕೊಂಡು ಆನ್ ಮಾಡಿದ್ಲು. ಮೇಲ್ಮಹಡಿಯ ಮೆಟ್ಟಿಲುಗಳು ಸರಿಯಾಗಿ ಕಾಣಿಸ್ತಾ ಇತ್ತು. ನಿಧಾನವಾಗಿ ಒಂದೊಂದೇ ಮೆಟ್ಟಿಲು ಹತ್ಕೊಂಡು ಮೇಲ್ಗಡೆಗೆ ಬಂದ್ಲು. ಏನಿದು, ಎಷ್ಟು ಮೆಟ್ಟಿಲುಗಳು, ನನ್ಗೆ ಹತ್ತೋಕೆ ಸುಸ್ತಾಯ್ತಲ್ಲ, ಇನ್ನು ಆ ಮುದ್ಕಿ ಹೇಗತ್ತದ್ಲು ಅಂತ ಅಂತ ಎದುರಿಗೆ ನೋಡಿದ್ಲು. ದೊಡ್ಡ ಮರದ ಬಾಗ್ಲುಗಳು, ಅದಕ್ಕೆ ಕಬ್ಬಿಣದ ಚಿಲಕ, ಅದಕ್ಕೆ ಸಿಕ್ಸಿರೋ ದೊಡ್ಡದಾದ ಬೀಗ, ಅದಕ್ಕೆ ಸುತ್ತಿರೋ ಒಂದಷ್ಟು ತಾಯ್ತಗಳು. ಏನಿದು ಫುಲ್ ತಾಯ್ತಗಳಿಂದ ಮುಚ್ಚೋಗಿದೆ, ಬೀಗ ಕೀ ಹಾಕೋ ತೂತೆ ಕಾಣಿಸ್ತಾ ಇಲ್ವಲ್ಲ, ಮೊದಲು ಇದನ್ನೆಲ್ಲ ಬಿಚ್ತೀನಿ ಅಂತ ಅದ್ರ ಮೇಲೆ ಕೈ ಇಟ್ಟಾಗ ಒಂದು ತಣ್ಣನೆಯ ಗಾಳಿ ಬೀಸಿತ್ತು. ಅಬ್ಬಾ, ಈ ಶೆಕೆಯಲ್ಲೂ ಒಂದು ಗಾಳಿ ಬೀಸ್ತು ಅಂತ ಎಲ್ಲಾ ತಾಯ್ತಗಳನ್ನ ಬಿಚ್ಚಿ ತನ್ನ ಕೈಯಲ್ಲಿದ್ದ ಕೀ ಗೊಂಚಲಲ್ಲಿ ಇದ್ದ ದೊಡ್ಡ ಕೀಯನ್ನ ಅದಕ್ಕೆ ಹಾಕಿದ್ಲು. ರೈಟ್ಗೆ ತಿರುಗಿಸಿದ್ಲು, ಓಪನ್ ಆಗ್ಲೇ ಇಲ್ಲ. ಮತ್ತೆ ಲೆಫ್ಟ್ಗೆ ತಿರುಗಿಸಿದಾಗ ಪಟ್ ಅಂತ ಓಪನ್ ಆಯ್ತು. ಕಬ್ಬಿಣದ ಚಿಲಕವನ್ನ ಹಿಂದಕ್ಕೆ ಎಳೆದು ಆ ಬಾಗ್ಲನ್ನ ದೂಡಿದ್ಲು. ಅದು ಒಂದ್ ಇಂಚು ಕದಲೇ ಇಲ್ಲ. ನಂತರ ಸ್ವಲ್ಪ ಹಿಂದೆ ಬಂದು ತನ್ನ ಶಕ್ತಿಯನ್ನೆಲ್ಲ ಒಗ್ಗೂಡಿಸಿ ದೂಡಿದಾಗ ಬಾಗ್ಲು ತೆರ್ಕೊಂಡಿತ್ತು. ಒಳಗಡೆ ಇದ್ದ ಬಾವಲಿಗಳೆಲ್ಲ ಹೊರಗಡೆಗೆ ಬಂತು. ಅದ್ರ ಜೊತೆಗೆ ಒಂದ್ ಗಾಳಿ ಕೂಡ ಬಂದು ಅವಳನ್ನ ಒಳಕ್ಕೆ ದೂಡಿತ್ತು. ಒಳಗಡೆಗೆ ಹೋಗಿ ಬಿದ್ದವಳಿಗೆ ಯಾರ್ದೋ ಅಳೋ ಸದ್ದು ಕೇಳಿಸಿತ್ತು. ಯಾರು ಅಳ್ತಾ ಇರೋದು ಅಂದ್ಲು. ಕತ್ತಲಿದ್ದ ರೂಮಲ್ಲಿ ಏನೂ ಕಾಣ್ಲಿಲ್ಲ. ಗಾಳಿ ದೂಡಿದ ರಭಸಕ್ಕೆ ಟಾರ್ಚ್ ಲೈಟ್ ಹೊರಗಡೆಯೇ ಬಿದ್ದಿತ್ತು. ರೂಮಿನ ಎಲ್ಲಾ ಕಡೆ ನೋಡಿದ್ಲು. ಆ ಕತ್ಲಲ್ಲಿ ಏನೂ ಕಾಣ್ಲಿಲ್ಲ. ಯಾರಿದ್ದೀರಾ ಇಲ್ಲಿ ಅಂತ ಅವಳು ಕೇಳ್ತಾ ಇದ್ರೆ, ನಾನ್ ಯಾರು ಅಂತ ಗೊತ್ತಾಗಿಲ್ವಾ ಚಿನ್ನು ಅಂತ ಅಳ್ತಾ ಇರೋ ಧ್ವನಿ ಕೇಳಿಸಿತ್ತು. ಶ್ರೇಷ್ಠ ಆದ್ರೂ ಭಯ ಪಡ್ದೆ, ಯಾರ್ ನೀವು, ನನಗೆ ಗೊತ್ತಿಲ್ಲ, ಈ ಕತ್ಲಲ್ಲಿ ನನಗೆ ಏನೂ ಕಾಣಿಸ್ತಿಲ್ಲ ಅಂದಾಗ ತಕ್ಷಣವೇ ಪ್ರಕಾಶಮಾನವಾದ ಬೆಳಕು ರೂಮಿನ ಒಳಗಡೆ ಹರಡಿತ್ತು.
ಆ ಬೆಳಕನ್ನ ಶ್ರೇಷ್ಠಾಗೆ ತನ್ನ ಕಣ್ಣಿನಿಂದ ನೋಡೋಕಾಗದೆ ಕೈಯನ್ನ ಮುಖಕ್ಕೆ ಅಡ್ಡ ಹಿಡಿದ್ಲು. ನಂತರ ಆ ಬೆಳಕು ನಿಧಾನಕ್ಕೆ ಕಡಿಮೆಯಾಗಿ ಆ ಬೆಳಕು ಮಧ್ಯದಲ್ಲಿ ಒಂದು ಆಕೃತಿ ಕಾಣಿಸಿತ್ತು. ಸುಟ್ಟು ಹೋದಂತೆ ಇರೋ ಮುಖ, ಹರಡ್ಕೊಂಡಿರೋ ಕೂದಲು, ವಿಕಾರವಾದ ನಗು. ಅದನ್ನ ನೋಡಿ ಶ್ರೇಷ್ಠ ತನ್ನೆರಡೂ ಕೈಗಳನ್ನ ಕಿವಿ ಹತ್ರ ಇಟ್ಟು ಕಣ್ಮುಚ್ಕೊಂಡು ಅಮ್ಮ ಅಂತ ಕಿರ್ಚಿದ್ಲು ಜೋರಾಗಿ. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಕತೆಗಳನ್ನ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ.